ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, RB EYES YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎಲ್ಲರೂ ಬಹಳಷ್ಟು ಕಾತುರದಿಂದ ಕಾಯ್ತಾ ಇದ್ದಂಥ ಸಿರಿಜಾ ಅವರ ಮದುವೆ ಆಗೇ ಬಿಡ್ತು. ಸಿರಿಜಾ ನಿಮಗೆ ಗೊತ್ತೇ ಇದೆಯಲ್ಲ, ಈಗ ರೀಸೆಂಟಾಗಿ ಮುಗಿದಂಥ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ರು. ಜೊತೆಗೆ ರಂಗೋಲಿ ಅಂತ ಒಂದು ಸೀರಿಯಲ್ ಮಾಡಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು ಸಿರಿಜಾ. ವಯಸ್ಸಾಗಿದ್ರು ಕೂಡ ಯಾಕೋ ಮದುವೆನೇ ಆಗಿರಲಿಲ್ಲ. ಅವ್ರು ಯಾವಾಗ ಮದುವೆ ಆಗ್ತಾರೆ, ಯಾವಾಗ ಮದುವೆ ಆಗ್ತಾರೆ ಅಂತ ಹೇಳಿ ಅವರ ಫ್ಯಾನ್ಸ್ ಎಲ್ಲ ಕೇಳ್ತಾನೆ ಇದ್ರು. ಫೈನಲಿ ಈಗ ಸಿರಿಜಾ ಅವರು ಮದುವೆ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಅವರು ಮದುವೆ ಮಾಡ್ಕೊಂಡಿರುವಂಥ ಹುಡುಗ ಯಾರು, ಎಲ್ಲಿ ಅವರು, ಏನು ಕೆಲಸ ಮಾಡ್ತಾರೆ ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನೀವು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ದಾಂಪತ್ಯ ಜೀವನಕ್ಕೆ ಸಿರಿಜಾ ಅವರು ಕಾಲಿಟ್ಟಿದ್ದಾರೆ. ಸದ್ದಿಲ್ಲದೆ, ಅಂದರೆ ಯಾರಿಗೂ ಗೊತ್ತೇ ಇಲ್ಲ ಅವರು ಯಾವಾಗ ಮದುವೆ ಫಿಕ್ಸ್ ಆಯಿತು, ಮದುವೆ ಆಯಿತು ಅಂತ ಗೊತ್ತೇ ಇಲ್ಲ. ಆದರೆ ಸದ್ದಿಲ್ಲದೆ ಹಸೆಮಣೆ ಏರಿದ್ದಾರೆ ಸಿರಿಜಾ ಅವರು. ಪ್ರಭಾಕರ್ ಬೋರೇಗೌಡ ಅವರ ಜೊತೆಗೆ ಸಪ್ತಪದಿಯನ್ನ ತುಳಿದಿದ್ದಾರೆ ಸಿರಿಜಾ. ಪ್ರಭಾಕರ್ ಬೋರೇಗೌಡ ಸಿರಿ ಅವರ ಗಂಡ. ಕುಟುಂಬಸ್ಥರು ಆಪ್ತರ ಸಮ್ಮುಖದಲ್ಲಿ ಸರಳವಾಗಿ ಮದುವೆಯನ್ನ ಮಾಡಿಕೊಂಡಿದ್ದಾರೆ. ಸಿರಿ ಕೈ ಹಿಡಿದಂತ ಹುಡುಗ ಮಂಡ್ಯ ಮೂಲದವರು ಅನ್ನೋದು ಗೊತ್ತಾಗ್ತಾ ಇದೆ. ಎಂಜಿನಿಯರ್ ಕಮ್ ಬಿಸ್ನೆಸ್ ಮ್ಯಾನ್ ಆಗಿ ಗುರುತಿಸಿಕೊಂಡಿದ್ದಾರೆ ಬೋರೇಗೌಡ. ಇನ್ನು ರಂಗೋಲಿ ಸೀರಿಯಲ್ನಲ್ಲಿ ಅಭಿ ಪಾತ್ರದಿಂದ ಕರುನಾಡಿನ ಮನೆ ಮನ ತಲುಪಿದ್ದಂಥ ನಟಿ ಸಿರಿ ಅವರು. ಸಿರಿಜಾ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿ, ನಿಮಗೆಲ್ಲ ಗೊತ್ತು. ಆಗಲೂ ಕೂಡ ಬಹಳಷ್ಟು ಸರಳವಾಗಿದ್ರು ಬಿಗ್ ಬಾಸ್ ಹೌಸ್ನಲ್ಲಿ. ಬಿಗ್ ಬಾಸ್ ಮನೆಯಲ್ಲಿ ಅವರಿಗೆ ಒಂದು ಪ್ರಶ್ನೆ ಬಂದಿತ್ತು, ಯಾವಾಗ ಮದುವೆ ಮಾಡ್ಕೊಳ್ತೀರಿ ಅಂತ ಹೇಳಿ. ಅವರು ನನಗೆ ಮತ್ತು ನಮ್ಮ ಕುಟುಂಬಕ್ಕೆ ಅಡ್ಜಸ್ಟ್ ಆಗುವಂಥ, ನಮಗೆಲ್ಲ ಇಷ್ಟ ಆಗುವಂಥ ಹುಡುಗ ಸಿಕ್ಕರೆ ಆದಷ್ಟು ಬೇಗ ಮದುವೆ ಆಗ್ತೇನೆ ಅಂತ ಹೇಳಿದರು. ಆದರೆ ಸದ್ದಿಲ್ಲದೆ ಈಗ ಹುಡುಗನೂ ಹುಡ್ಕೊಂಡಾಯ್ತು, ಎಂಗೇಜ್ಮೆಂಟ್ ಆಗಿದ್ದಾಯ್ತು, ಮದುವೆನೂ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಅವರ ಅಭಿಮಾನಿಗಳಿಗೆ ನಿಜಕ್ಕೂ ಕೂಡ ಶಾಕಿಂಗ್ ವಿಚಾರ. ಸಿನಿಮಾ ಸೀರಿಯಲ್ನಲ್ಲಿ ನಟಿಸಿ ಇವರು ಕರುನಾಡಿನ ಅಂದರೆ ಕನ್ನಡ ನಾಡಿಗೆ ಮನೆ ಮಾತಾಗಿದ್ರು. ಇವತ್ತು ಮದುವೆ ಮಾಡ್ಕೊಂಡಿದ್ದಾರೆ. ಅವರು ಯಾವತ್ತೂ ಕೂಡ ಖುಷಿ ಖುಷಿಯಾಗಿರಲಿ, ಚೆನ್ನಾಗಿರಲಿ. ಅವರ ಜೀವನ, ಮದುವೆ ಜೀವನ ಆರಂಭ ಆಗಿದೆ. ಅವರಿಗೆ ಆಲ್ the best. ಜೊತೆಗೆ ನೀವು ಕೂಡ ಅವರಿಗೆ ಆಲ್ the best ಅಂತ, ಕಂಗ್ರ್ಯಾಚುಲೇಷನ್ಸ್ ಅಂತ ಕಮೆಂಟ್ ಮಾಡಬಹುದು. ಸ್ನೇಹಿತರೆ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.